Malpe ಮೀನು ಕದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹೊಸ ತಿರುವು ಪಡೆದುಕೊಂಡಿದೆ ಈ ಪ್ರಕರಣ. ಇದೀಗ ಕದ್ದ ಮಹಿಳೆ ತಾನೇ ಬಂದು ಪ್ರಕರಣವನ್ನು ವಾಪಸ್ಸು ಪಡೆಯಬೇಕೆಂದು ಒತ್ತಾಯಿಸಿದ್ದಾರೆ. ಐವರು ಮೀನುಗಾರರ ಮಹಿಳೆಯರ ಬಂಧನವಾಗಿತ್ತು. ಸಂತ್ರಸ್ತೆಯಿಂದಲೇ ಜಾತಿ ನಿಂದನೆ ಕೇಸು ವಾಪಸ್ ಪಡೆಯಲು ಡಿಸಿಗೆ ಮನವಿಯನ್ನು ಸಲ್ಲಿಸಲಾಗಿದೆ. ಉಡುಪಿ ಜಿಲ್ಲಾಧಿಕಾರಿ ಡಾಕ್ಟರ್ ವಿದ್ಯಾಕುಮಾರಿ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ಮೀನುಗಾರ ಮಹಿಳೆಯರ ಮೇಲೆ ಹಾಕಿದ ಕೇಸು ವಾಪಸ್ ಪಡೆಯುವಂತೆ ಈ ಸಂದರ್ಭದಲ್ಲಿ ಒತ್ತಾಯಿಸಲಾಯಿತು. ಮಲ್ಪೆ ಬಂದರಿನಲ್ಲಿ ದುಡಿಯುವ ಬಂಜಾರ ಸಮುದಾಯದ ಕಾರ್ಮಿಕರಿಂದಲೇ ಈ ಒತ್ತಾಯ ಕೇಳಿ ಬಂದಿದೆ. ನಿಯೋಗದ ಮೂಲಕ ತೆರಳಿ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗೆ ಮನವಿ ಮಾಡಿದ್ದಾರೆ ಸಂತ್ರಸ್ತೆ ಲಕ್ಕಿಬಾಯಿ. ಪ್ರಕರಣ ರಾಜಿಯಲ್ಲಿ ಮುಗಿಯಿತು. ನನಗೆ ಅಕ್ಷರಾಭ್ಯಾಸ ಇಲ್ಲ, ಯಾವುದಕ್ಕೆ ಸಹಿ ಪಡೆದಿದ್ದಾರೆ ಎಂದು ಗೊತ್ತಿಲ್ಲ. ಮೀನುಗಾರ ಮಹಿಳೆಯರ ಮೇಲೆ ಕೇಸು ದಾಖಲಿಸಿದ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ದಾಖಲಾದ ಕೇಸು ವಾಪಸ್ ಪಡೆಯಲು ಒತ್ತಾಯ ಮಾಡಿದ್ದಾರೆ. ಪ್ರಕರಣ ನ್ಯಾಯದಲ್ಲಿದೆ, ಏನು ಮಾಡಲು ಸಾಧ್ಯವಿಲ್ಲ ಎಂದಿದ್ದಾರೆ ಜಿಲ್ಲಾಧಿಕಾರಿ. ನಿಮ್ಮ ವಕೀಲರ ಮೂಲಕ ಪ್ರಯತ್ನಿಸಿ ಎಂದು ಜಿಲ್ಲಾಧಿಕಾರಿ ಹೇಳಿದ್ದಾರೆ. ನಮಗೆ ಯಾರು ಜಾತಿ ನಿಂದನೆ ಮಾಡಿಲ್ಲ ಎಂದು ಆಕ್ಷೇಪಿಸಿದ್ದಾರೆ ಬಂಜಾರ ಸಮುದಾಯದ ಮಹಿಳೆಯರು. ಇಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇವೆ, ನಮಗೆ ಯಾರೂ ಜಾತಿ ಪ್ರಶ್ನೆ ಮಾಡಿಲ್ಲ. ಬಳಿಕ ಮಾತನಾಡಿದ ಜಿಲ್ಲಾಧಿಕಾರಿಯವರು, ಈ ವಿಡಿಯೋ ವೈರಲ್ ಆಗಿದೆ, ವಿಡಿಯೋದಲ್ಲಿ ಜಾತಿ ನಿಂದನೆ ಮಾಡಿದ್ದಾರಾ ಎಂದು ಕೇಳಿದ್ದಾರೆ ಮಹಿಳೆಯರು. ಸುಮ್ಮನಿರಿ ಎಂದು ಜಿಲ್ಲಾಧಿಕಾರಿ ಉತ್ತರವನ್ನು ನೀಡಿದ್ದಾರೆ. ಇದೀಗ ಸಂತ್ರಸ್ತ ಮಹಿಳೆ ಸ್ವತಃ ಬಂದು ಕೇಸ್ ವಾಪಸ್ ಪಡೆಯುವಂತೆ ಮನವಿಯನ್ನ ಮಾಡಿದ್ದಾರೆ.
ಜಾತಿ ನಿಂದನೆ ಮಾಡ್ಲಿಲ್ಲಲ್ಲ, ವಿಡಿಯೋದಲ್ಲಿ ಜಾತಿ ನಿಂದನೆ ಮಾಡ್ಲಿಲ್ಲಲ್ಲ. ನೀನ್ ಎಲ್ಲಿಟ್ಟಿದ್ದೀರ ಅಂತ ಕೇಳಿದ್ವಿ ವಿಡಿಯೋದಲ್ಲಿ, ನಾವು ಕೇಳಿದ್ವಿ ವಿಡಿಯೋ. ಅದು ಜಾತಿ ನಿಂದನೆ ನಮ್ಮ ನಮ್ಮಲ್ಲಿ ಜಗಳ ಆಗತ್ತಲ್ಲ ಅದು. ನಾವು ಕೆಲಸ ಮಾಡ್ಬೇಕಾ? ನಾವು ಕೆಲಸ ಮಾಡ್ಬೇಕಾ ಬಂದಿರ್ತೀವಿ ನಾವು. ಮತ್ತೆ ಬರನಿ.
ಹೌದು, ನಮ್ ಸೈಡ್ ಅವರು ಜನ ಬಂದು ಪ್ರೆಷರ್ ಹಾಕಿ ಯಾವ್ದಾದ್ರು ಲೆಟರ್ ಕೊಟ್ಟು ನಮಗೆಲ್ಲ ಉಪದ್ರ ಹಾಕೋದು ಅದೆಲ್ಲ ಮಾಡಬಾರ್ದು ನಮಗೆ. ನಾವು ಅವ್ರು ಯಾವ್ದಾದ್ರು ಲೆಟರ್ ಅವತ್ತು ಬಂದು ಯಾವ್ದ್ರಲ್ಲಿ ಏನೇನೋ ಬರ್ತಿದ್ದಾರೆ, ನಾವು ಬಂದು ಮತ್ತೆ ಬಂದು ವಾಪಸ್ ಬಂದು ನಿಮ್ಮ ಹತ್ರ ಹೇಳಿದ್ ಬಿಡೋದು. ಅದೆಲ್ಲ ಮಾಡಿದ್ರೆ ನಮಗೆಲ್ಲ ತೊಂದರೆ ಮಾಡೋದು ಎಂತಕ್ಕೆ? ನಾವೇ ಸರಿ ಮಾಡ್ಕೋತೀವಿ ಅಂತ ಕೂತ್ಕೊಂಡು
ನಮ್ಮ ಹತ್ರ ಯಾವ ಲೆಟರ್
ಅಲ್ಲ,
ನಾವು
ಯಾರು
ಈಗ ನೀವು ಬಂದಿದ್ರೆ
ಬಂಜಾರ ಸಮುದಾಯದ ರಾಷ್ಟ್ರೀಯ ಸಂಘಟನೆ ಕಾರ್ಯದರ್ಶಿ ಜಯಸಿಂಹ ಹೇಳಿಕೆಯನ್ನು ನೀಡಿದ್ದಾರೆ. ಹಲ್ಲೆ ನಡೆಸಿರುವುದು ಆಕಸ್ಮಿಕ ಘಟನೆ, ರಾಜಿ ಸಂಧಾನ ಮಾಡಿದ್ದೇವೆ ಎಂದು ಸಂತ್ರಸ್ತೆ ಕೂಡ ಹೇಳಿದ್ದಾರೆ. ರಾಜಿ ಸಂಧಾನಕ್ಕೆಂದು ಹೇಳಿ ಸಹಿ ಪಡೆದಿದ್ದಾರೆ. ಎಫ್ಐಆರ್ ಆಗಿರೋದು ನಮಗೆ ಗೊತ್ತೇ ಇರಲಿಲ್ಲ ಎಂದು ಸಂತ್ರಸ್ತೆ ಹೇಳಿದ್ದಾರೆ. ನಾವು ಮೀನುಗಾರರ ಜೊತೆ ಚೆನ್ನಾಗಿ ಬದುಕುತ್ತಿದ್ದೇವೆ. ಸಾಮಾಜಿಕ ಜಾಲತಾಣದಲ್ಲಿ ಘಟನೆ ವೈಭವೀಕರಣ ಆಗಿದೆ. ಮೀನುಗಾರರು ಇಲ್ಲಿನ ಮೂಲತಃ ನಿವಾಸಿಗಳು. ನಾವು ಸುಮಾರು 3000 ಜನ ಬದುಕು ಕಟ್ಟಿಕೊಳ್ಳಲು ಬಂದಿದ್ದೇವೆ. ಗೋವಾ, ಕೇರಳ, ಮಂಗಳೂರು, ಉಡುಪಿಗೆ ಬಂದಿದ್ದೇವೆ. ನಾವು ಹೊಟ್ಟೆಪಾಡಿಗಾಗಿ ದುಡಿಯುವ ಜನ. ಮಲ್ಪೆಯಲ್ಲೂ 3000 ಜನ ವಿಜಯಪುರ, ಗದಗದಿಂದ ಬಂದಿದ್ದಾರೆ. ಎಲ್ಲೂ ಕೂಡ ಜಾತಿ ಕಟ್ಟುಪಾಡು ಮಾಡಿಲ್ಲ. ಯಾರು ಕೂಡ ನಮಗೆ ಜಾತಿ ಕೇಳಿ ಕೆಲಸ ಕೊಟ್ಟಿಲ್ಲ ಅಂತ ಹೇಳಿದರು.
ಈ ರೀತಿ ಘಟನೆ ವೈಭವೀಕರಣ ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಇದಾಗಿದೆಯೋ ಅದು ನನಗೆ ಗೊತ್ತಿಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ನಮ್ಮ ಸಂಘಟನೆ ಕೂಡ ಈ ಹಿಂದೆನೂ ಕೂಡ ಸುಮಾರು 15 ವರ್ಷಗಳಿಂದ ಮೊದಲು ಮೀನುಗಾರರು ಏನಿದ್ದಾರೆ ಇಲ್ಲಿ ಮೂಲತಃ ಇರುವಂಥವ್ರು, ನಮ್ಮ ಬದುಕು ಕಟ್ಕೊಂಡ್ಲಿಕ್ಕೆ ಅಷ್ಟೇ ನಾವು ಬಂದಿರೋವಂಥದ್ದು. ನಮ್ಮ ಸಮುದಾಯ 3000 ಜನ ಇಲ್ಲೇ ಅಂತಲ್ಲ, ಗೋವಾದಲ್ಲಿದೆ, ಕೇರಳದಲ್ಲಿ, ಮಂಗಳೂರಲ್ಲಿ, ಈ ಥರದ ಎಲ್ಲ ಕಡೆಯೂ ಕೂಡ ನಮ್ಮ ಸಮುದಾಯದ ಬಡವರು ತಮ್ಮ ಹೊಟ್ಟೆಪಾಡಿಗೆ ಬದುಕನ್ನು ಕಟ್ಕೊಂಡ್ಲಿಕ್ಕೆ, ಬದುಕನ್ನು ಹರಿಸ್ಕೊಂಡ್ಲಿಕ್ಕೋಸ್ಕರ ಬಂದಿರುವಂಥದ್ದು. ಅದೇ ರೀತಿ ಇಲ್ಲೂ ಕೂಡ 3000 ಜನ ವಿಜಯಪುರ, ಗದಗು, ಬೇರೆ ಬೇರೆ ಭಾಗದಿಂದಲೂ ಕೂಡ ಬಂದು 15 ವರ್ಷದಿಂದಲೂ ಕೂಡ ಇಲ್ಲಿ ಬದುಕನ್ನು ಕಟ್ಕೊಳ್ತಾರೆ. ಅಲ್ಲೆಲ್ಲೂ ಕೂಡ ಅವರಿಗೆ ಜಾತಿ ಕಟ್ಟುಪಾಡುಗಳು ಎಲ್ಲೂ ಕೂಡ ಇಲ್ಲ. ಅವರು ಯಾರು ಜಾತಿಯನ್ನು ಕೇಳಿ ಕೆಲಸ ಕೊಟ್ಟಿಲ್ಲ. ಅವರು ಕೂಡ ತಮ್ಮ ಜಾತಿ ಅನ್ನೋ ಕಾರಣಕ್ಕೋಸ್ಕರನೇ ಈ ರೀತಿ ಆಗಿದೆ ಅನ್ನುವಂಥದ್ದನ್ನು ನಾವು ಖಂಡಿತವಾಗಲೂ ಕೂಡ ಖಂಡಿಸ್ತೀವಿ. ಅದ್ರ ಜೊತೆಗೆ ಅವರ ಬದುಕನ್ನು ಕಟ್ಕೊಳ್ಲಿಕ್ಕೆ ಅವ್ರ ಮಕ್ಕಳು ನಮ್ಮ ಹಳ್ಳಿಗಳಲ್ಲಿ, ಹಟ್ಟಿಗಳಲ್ಲಿ ಯಾವ ರೀತಿ ಇದ್ರು ಅದಕ್ಕಿಂತ ಉತ್ತಮವಾದ ವಿದ್ಯಾಭ್ಯಾಸನೂ ಕೂಡ ಇಲ್ಲ.
ಇನ್ನು ಬಂಜಾರ ಸಮುದಾಯದ ಸ್ಥಳೀಯ ಮುಖಂಡ ಮಂಜುನಾಥ್ ಚವ್ಹಾಣ್ ಹೇಳಿಕೆಯನ್ನು ನೀಡಿದ್ದಾರೆ. ನಾವು ಮತ್ತೆ ಬಂದರಲ್ಲಿ 20 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇವೆ. ಮೊನ್ನೆ ನಡೆದಿರುವ ಚಿಕ್ಕ ಘಟನೆ. ಈ ಘಟನೆಯಲ್ಲಿ ಇಬ್ಬರ ತಪ್ಪು ಇದೆ. ಅದೇ ದಿನ ರಾಜಿ ಸಂಧಾನ ಮಾಡಿಕೊಂಡು ಬಂದಿದ್ದೇವೆ. ಬಂದರಿನಲ್ಲಿ ಯಾವುದೇ ಗಲಾಟೆ ಆದರೂ ರಾಜಿ ಸಂಧಾನದ ಮೂಲಕ ಇತ್ಯರ್ಥ ಆಗುತ್ತೆ. ಪ್ರತಿದಿನ ಬಂದರಿನಲ್ಲಿ ಕಳವು ಆಗ್ತಾ ಇದೆ. ಪ್ರತಿದಿನ ಎಫ್ಐಆರ್ ಬರೆದ್ರೆ ಠಾಣೆಯಲ್ಲಿ ಬುಕ್ಕು ಸಾಕಾಗ್ಲಿಕ್ಕಿಲ್ಲ. ಕದ್ದ ಮಹಿಳೆ ಮೇಲೆ ಕೇಸ್ ಮಾಡಿದ್ರೆ ಮಕ್ಕಳ ಗತಿ ಏನಾಗ್ತಿತ್ತು? ಮೀನುಗಾರರು ಕದ್ದ ಮಹಿಳೆ ಮೇಲೆ ಯಾವುದೇ ಕೇಸು ಮಾಡಿರಲಿಲ್ಲ. 2 ಪೆಟ್ಟು ಹೊಡೆದು ರಾಜಿ ಮಾಡಿದ್ದಾರೆ. ಪ್ರತಿದಿನ ಕಳವಾದಾಗ ಕೇಸು ಮಾಡ್ತಾರಾ ಅಂತ ಪ್ರಶ್ನಿಸಿದ್ರು.
malpe ಬಂದರಲ್ಲಿ ಇದು ಇಷ್ಟು ಜನ ಎಲ್ಲ ಸರ್, ನಾವು 20 ವರ್ಷದಿಂದ ಕೆಲಸ ಮಾಡ್ತೀವಿ ಸರ್. ಮೊನ್ನೆ ಒಂದು ಘಟನೆ ಆಯ್ತು, ಅದು ಒಂದು ಚಿಕ್ಕ ಘಟನೆ. ಎಲ್ಲರ ಇಬ್ಬರು ತಪ್ಪುಂಟು. ಇವರು ಮೀನು ಕಳುವು ಮಾಡಿದ್ದಾರೆ, ಅದು ಆವಾಗ ಒಂಚೂರು ಆಚೆಯಿಂದ ತಪ್ಪಾಗಿದೆ, ಇಬ್ಬರು ತಪ್ಪುಂಟು ಸರ್. ಅದಕ್ಕೆ ಆ ತಪ್ಪಾಯ್ತು ಅಂತ ಹೇಳಿ ನಾವು ಅದೇ ದಿನ ನಮ್ಮದು ಯಾವತ್ತು ಆ ಬಂದರಲ್ಲಿ ಹೀಗೆ ಅದು ತಪ್ಪು ಹುಡುಕ್ತಾ ಹೋದರೆ ಸರ್ ದಿನಕ್ಕೊಂದೊಂದು ಕಳುವು ಆಗ್ತದೆ. ದಿನಕ್ಕೊಂದೊಂದು FIR ಬರೆದ್ರೆ ಆ ಟೇಸ್ಟ್ನಲ್ಲಿ ಆ FIR ಬುಕ್ಕೇ ಸಾಕಾಗಲಿಕ್ಕಿಲ್ಲ. ಅವರು ಪಾಪ ಈಗ ಕೇಸ್ ಮಾಡಿದರೆ ಆ ಮಹಿಳೆಗೆ ಏನಾಗ್ತಿತ್ತು, ಅವ್ರ ಮಕ್ಕಳ ಗತಿ ಏನಾಗ್ತಿತ್ತು? ಅವ್ರು ಕೇಸ್ ಮಾಡಲಿಲ್ಲ, ಒಂದೆರಡು ಪೆಟ್ಟು ಹೊಡೆದು ಅದು ರಾಜಿ ಮಾಡ್ತಾರೆ. ಅದು ನಮ್ಮ ಬಂದರಿದ್ದಕ್ಕೆ ಅದು ಇದರ ರೂಲ್ಸು.
ಅವರು ಯಾವುದು ದಿನಕ್ಕೂ ಡೈಲಿ ಒಂದೊಂದು ಕಳೆದು ಕಳುವು ಮಾಡ್ತಿದ್ದಾರೆ. ಡೈಲಿ ಕೇಸ್ ಮಾಡಿಬಿಟ್ರೆ ಅಲ್ಲಿ ಅವ್ರ ಮಕ್ಕಳಿಗೆ ಹೇಗೆ ಕಳಿಸ್ಬೇಕು? ಮತ್ತು ನೀವು ಹೇಳ್ತೀರಲ್ಲ ಅವ್ರು ಕೇಸ್ ಯಾಕೆ ಮಾಡಲಿಲ್ಲ, ಯಾಕೆ ಕೈ ಕಾನೂನು ತೊಗೊಂಡ್ರೆ ಅಂತ ಹೇಳ್ತೀರಲ್ಲ ಸರ್. ನೀವು ಇಲ್ಲಿ ದಿನ ಒಂದೊಂದು ಕಳುವು ಆಗ್ತದೆ, ದಿನ ಒಂದೊಂದು, ದಿನ ಒಬ್ಬೊಬ್ಬರು ಮೀನು ಕಳುವು ಮಾಡ್ಕೊಳ್ತಾರೆ. ಆದರೆ ಅವರು ಯಾರು ಕೇಸ್ ಮಾಡಲ್ಲ. ಅಲ್ಲೊಂದು ಎರಡು ಮಾತಾಡಿ ಅಲ್ಲೇ ರಾಜಿ ಆಗಿಬಿಡ್ತದೆ. ಇದು ಬಿಟ್ಟು ನೀವು ಯಾವುದೋ ವಿಡಿಯೋ ಮಾಡಿಕೊಂಡು ವೈರಲ್ ಮಾಡಿ ನಮಗೆಲ್ಲ ಉಪಾದ್ರೆ ಮಾಡ್ತೀರಲ್ಲ ಸರ್, ಇದು ಯಾರಿಗೂ ತೊಂದರೆ ಇಲ್ಲ ಸರ್. ಇದು ದಯವಿಟ್ಟು ಸರಿ ಮಾಡಿ ಸರ್. ಅಣ್ಣ ತಮ್ಮನಾಗಿದ್ದೀವಿ ಸರ್ ನಾವಿಲ್ಲಿ. ಇಲ್ಲಿ ಯಾವುದು ಜಾತಿ ಭೇದ ಯಾವುದು ತರಬೇಡಿ ಸರ್. ಅವ್ರಿಗೆ ಇಲ್ಲ ಸರ್, ಅವರು ದೇವರಾಗಿ ಮನುಷ್ಯ. ನಾವು ಜಯಂತಿ ಮಾಡ್ಲಿಕ್ಕೆ ಹೋದ್ರು ನಮಗೆ ಅವರೇ ಖುದ್ದು ಸಪೋರ್ಟ್ ಮಾಡಿ ನಮಗೆ ಡೊನೇಷನ್ ಮುಖಾಂತರ ಆಗಲಿ, ನಮ್ದು ರೈಲಿ ಮುಖಾಂತರ ಆಗಲಿ, ನಮ್ಗೆ ಇಷ್ಟು ಒಂದು 2000 3000 ಜನ ಸೇರಿ ನಾವು ಜಯಂತಿ ಮಾಡ್ತೀವಿ. ಮತ್ತು ಯಾವುದೋ ಒಂದು ಫಂಕ್ಷನ್ ನಮ್ಮ ಜನದ ಮಾಡೋದಾದ್ರೆ ಅವರೇ ಮುಂದೆ ಬಂದು ಹೆಲ್ಪ್ ಮಾಡಿ ಹೋಗ್ತಾರೆ. ಅಂಥ ಜನ ಮೇಲೆ ಅಪರಾಧ ಆಗಿದ್ದಾರೆ, ಅದು ಸರಿಯಲ್ಲ ಸರ್. ದಯವಿಟ್ಟು ಅವರಿಗೆ ಇದು ಮಾಡಿ ಸರ್. ಇದು ಇದು ರಾಜಕೀಯ ತರೋದು ಬೇಡ. ಇದು ನಮ್ಮ malpe ಬಂದರು ಒಂದು ಪಂಚಾಯತಿ ಹಾಗೆ ನಮ್ಮ ಮೂರು ಸೈಡ್ ಪಂಚಾಯತಿ ಹೇಗಿರ್ತದೆ ಹಾಗೆ ಇದು malpe ಬಂದರಲ್ಲಿ ಪಂಚಾಯತಿ ಇದೆ. ಇದರಲ್ಲಿ ಕಾನೂನು ಇನ್ನೂವರೆಗೆ ನಾವು ಕೇಳಲಿಲ್ಲ. 25 ವರ್ಷ ನಾವು ಬಂದರಲ್ಲಿ ದುಡಿಯೋದು, ನಾವು ಇದು ಕಾನೂನು ಅದರಲ್ಲಿ ಬರಲಿ.
ಕನ್ನಡ ನಾವು ಮೀನು ಕದ್ದಿರೋದು ಕ್ರೇಟ್ ಸರ್. ಅದಕ್ಕೆ ನಾವು ರಾಜಿ ಮಾಡಿ ಬಂದಿದ್ವಿ ಅವತ್ತು ರಾತ್ರಿ. ರಾಜಿ ಮಾಡ್ಕೊಂಡ ಮೇಲೆ ಅವ್ರು ಮರಂದಿನ ಫೋನ್ ಹಚ್ಚಿದ್ರು. ಫೋನ್ ಹಚ್ಚುವಾಗ ನಾವು ಹೋಗಲಿಲ್ಲ, ನಮ್ಮ ಜನ ಯಾರಿಲ್ಲ ಅಂಥೇಳಿ. ಮತ್ತು ಅವ್ರು ಪುನಃ ಬಂದು ಆಟೋ ರಿಕ್ಷಾ ಮಾಡಿಕೊಂಡು ಕರ್ಕೊಂಡು ಹೋದರು ನಮಗೆ. ಅದಕ್ಕಪ್ಪ ಏನಂತ ಹೇಳಿದ್ವಿ ನಾವು, ಸೈನ್ ಮಾಡ್ಸಕ್ಕೆ ನಮಗೆ ಓದಕ್ಕೆ ಬರೋಲ್ಲ ಸರ್. ಅದಕ್ಕೆ ಅವರು ನಿನ್ನೆ ರಾಜಿ ಆಗಿದ್ಯಾ, ಆದ್ರೆ ಹೇಬೋಟ್ ಹಾಕಬೇಕಂದ್ರು. ಅದಕ್ಕೆ ನಾನು ಹೇಬೋಟ್ ಹಾಕೀನಿ ಸರ್. ಅದು ಮುಂದೆ ವಿಚಾರ.
18ರಂದು ಉಡುಪಿಯ malpe ಭಾಗದಲ್ಲಿ ಏನೀಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿರ್ತಕ್ಕಂಥ ಒಂದು ವಿಡಿಯೋ ಬಂದಿದೆ. ಪರಿಶಿಷ್ಟ ಜಾತಿಯ ಬಂಜಾರ ಸಮುದಾಯಕ್ಕೆ ಸೇರಿದಂತಹ ಒಬ್ಬ ಮಹಿಳೆಗೆ ಮೀನು ಕದ್ದ ಆರೋಪದ ಮೇಲೆ ಮರಕ್ಕೆ ಕಟ್ಟಿ ಹಾಕಿ ಥಳಿಸಿ ಅಮಾನುಷವಾಗಿ ಇಡೀ ನಾಗರಿಕ ಸಮುದಾಯವೇ ತಲೆ ತಗ್ಗಿಸುವಂಥ ಕೆಲಸ ಈ ಭಾಗದಲ್ಲಿ ನಡೆದಿದೆ. ಇವತ್ತು ಉಡುಪಿ ಬಹಳ ಸುಸಂಸ್ಕೃತ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಈ ರೀತಿಯ ಕೃತ್ಯಗಳು ನಡೆದಿರ್ತಕ್ಕಂಥದ್ದು ನಿಜಕ್ಕೂ ಇಡೀ ದಲಿತ ಸಮುದಾಯಕ್ಕೆ ನುಂಗಲಾಗದಂತಹ ಒಂದು ನೋವಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ಭಾಗದಲ್ಲಿ ಮಾಜಿ ಸಚಿವರಾಗಿರ್ತಕ್ಕಂಥ ಪ್ರಮೋದ್ ಮಧ್ವರಾಜ್ ಅವರು ಆ ಮಹಿಳೆಗೆ ಸಾರ್ವಜನಿಕವಾಗಿ ಹೊಡೆದಿದ್ದೇ ಸರಿ ಎನ್ನುವಂಥ ಸಮರ್ಥನೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಾವು ಪತ್ರಿಕಾಗೋಷ್ಠಿಯ ಮೂಲಕ ಇಲ್ಲಿನ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ನೊಂದಿರ್ತಕ್ಕಂಥ ಮಹಿಳೆಗೆ, ಸಂತ್ರಸ್ತ ಮಹಿಳೆಗೆ ಇವರು ಸಮಾಧಾನವನ್ನು, ಸಾಂತ್ವನವನ್ನು ಹೇಳೋದನ್ನು ಬಿಟ್ಟು ಮಾಡಿದ್ದೇ ಸರಿ ಎನ್ನುವ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ.
ಇಲ್ಲಿ ಇದು ಒಂದು ಆಗಿರ್ತಕ್ಕಂಥ ಒಂದು ಘಟನೆಗೆ ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಸಂಘಟನೆಗಳು ಕೂಡ ಎದ್ದು ನಿಂತ್ಕೊಂಡಿದೆ. ಈಗ ಅದು ಯಾಕಂತ ನಮಗೂ ಗೊತ್ತಾಗ್ತಾ ಇಲ್ಲ. ಅವರ ನಮ್ಮ ಹೊಟ್ಟೆ ಮೇಲೆ ಹೊಡೆದು ದಯವಿಟ್ಟು ಸ್ವಾಮಿ ನಿಮ್ಮ ಹೊಟ್ಟೆನ ತುಂಬಿಸ್ಕೊಳೋ ಪ್ರಯತ್ನ ಮಾತ್ರ ನೀವು ಮಾಡ್ಲಿಕ್ಕೆ ಹೋಗಬೇಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಯಾಕಂತಂದರೆ ಪ್ರತಿಯೊಬ್ಬರು ನಮ್ಮ ಸಮುದಾಯವರೇ ಆಗಿರಲಿ, ಯಾವುದೇ ಒಂದು ಸಮುದಾಯದ ಸಂಘಟನೆಗಳಾಗಿರಲಿ, ದಯವಿಟ್ಟು ಇಲ್ಲಿ ಇರ್ತಕ್ಕಂಥ ಸಮುದಾಯ ನಮ್ಮದು ಕೂಡ ಒಂದು ಸಮುದಾಯ ಅಂತಲೇ ಇದ್ದೀವಿ. ಇಲ್ಲಿ ನಾವು ಚೆನ್ನಾಗೇ ಇದ್ದೀವಿ, ಎಲ್ಲ ಕಡೆಯಿಂದ ಸಪೋರ್ಟ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಏನೋ ಒಂದು ಶವಲಾಲ್ ಜಯಂತಿ ಆಗಿರ್ಬೋದು, ನಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟಂಥ ಯಾವುದೇ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರು.